ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಯವನ್ನು ಗೆಲ್ಲುವುದು. ಹುಲಿಯ ಗುಹೆಯಲ್ಲಿ. ಒಮ್ಮೆ ನೇಪಾಳದ ತೈರ್ಭವರ್ನ ಪರ್ವತ ಪ್ರದೇಶದಲ್ಲಿ ಏಕಾಂಗಿಯಾಗಿ ಪ್ರವಾಸ ಮಾಡುತ್ತಿದ್ದೆ. ನೇಪಾಳದ ರಾಜಧಾನಿ ಕಠಮಂಡುವಿನತ್ತ ನನ್ನ ಪಯಣ. ಪ್ರತಿದಿನ ಇಪ್ಪತ್ತರಿಂದ ಮೂವತ್ತು ಮೈಲುಗಳ ದೂರವನ್ನು ಕ್ರಮಿಸುತ್ತಿದ್ದೆ. ಸೂರ್ಯಾಸ್ತದ ನಂತರ ಬೆಂಕಿಯನ್ನು ಉರಿಸಿ ಧ್ಯಾನ ಮಾಡಿ ನಂತರ ವಿಶ್ರಾಂತಿ ಪಡೆಯುತ್ತಿದ್ದೆ. ಮತ್ತೆ ಮರುದಿನ ಮುಂಜಾನೆ ನಾಲ್ಕು ಗಂಟೆಗೆ ಪ್ರಯಾಣಕ್ಕೆ ತೊಡಗಿ ಹತ್ತು ಗಂಟೆಯ ತನಕ ನಡೆಯುತ್ತಿದ್ದೆ. ಆಮೇಲೆ ನೀರಿರುವ ಜಾಗದ ಸಮೀಪ ಒಂದು ಮರದ ನೆರಳಿನಲ್ಲಿ ದಿನದ ಮಧ್ಯ ಭಾಗವನ್ನು ವಿಶ್ರಾಂತಿಯಲ್ಲಿ ಕಳೆದು ನಂತರ ಮೂರೂವರೆಯಿಂದ ಸಂಜೆ ಏಳರವರೆಗೆ ಸಾಗುತ್ತಿದ್ದೆ. ಒಂದು ಕಂಬಳಿಯನ್ನು, ಒಂದು ಹುಲಿ ಚರ್ಮವನ್ನು ಹಾಗೂ ಒಂದು ನೀರಿನ ಪಾತ್ರೆಯನ್ನು ಹೊತ್ತು ಬರಿಗಾಲಲ್ಲಿ ನಡೆಯುತ್ತಿದ್ದೆ. ಒಂದು ಸಂಜೆ ಆರು ಗಂಟೆಯ ಸಮಯದಲ್ಲಿ ಆಯಾಸಗೊಂಡ ನಾನು ಹತ್ತಿರದ ಹಾದಿಯಿಂದ ಸುಮಾರು ಎರಡು ಮೈಲಿಗಳ ದೂರದಲ್ಲಿರುವ ಒಂದು ಗುಹೆಯಲ್ಲಿ ಸಣ್ಣ ನಿದ್ದೆ ತೆಗೆಯಬೇಕೆಂದು ನಿರ್ಧಾರ ಮಾಡಿದೆ. ಚಿಕ್ಕ ಗುಹೆಯ ನೆಲೆ ಸ್ವಲ್ಪ ಒದ್ದೆಯಿದ್ದುದರಿಂದ ಕಂಬಳಿಯನ್ನು ಹಾಸಿದೆ. ಅಡ್ಡಲಾಗಿ ಕಣ್ಣು ಮುಚ್ಚುವುದೇ ತಡ, ಮೂರು ಪುಟ್ಟ ಹುಲಿ ಮರಿಗಳು ನನ್ನ ಮೇಲೆ ಮುಗಿಬಿದ್ದು ಎಳೆಯ ಶಬ್ದ ಮಾಡುತ್ತಾ ನನ್ನ ದೇಹದ ಮೇಲೆ ಪುಟಾಣಿ ಪಂಜಗಳನ್ನು ಆಡಿಸತೊಡಗಿದವು. ಹಸಿದಿದ್ದ ಪುಟ್ಟ ಮರಿಗಳು ನನ್ನನ್ನು ತಮ್ಮ ತಾಯಿ ಎಂದು ಭಾವಿಸಿದ್ದುವು. ಅವು ಹನ್ನೆರಡರಿಂದ ಹದಿನೈದು ದಿನಗಳಷ್ಟು ವಯಸ್ಸಿನವಾಗಿರಬೇಕು. ಕೆಲವು ನಿಮಿಷಗಳವರೆಗೆ ಅವುಗಳನ್ನು ಮುದ್ದು ಮಾಡುತ್ತಾ ಅಡ್ಡಾಗಿದ್ದೆ. ನಾನು ಎದ್ದು ಕುಳಿತಾಗ ಗುಹೆಯ ಬಾಗಿಲಲ್ಲಿ ತಾಯಿ ಹುಲಿ ನಿಂತಿದೆ. ಅದು ನುಗ್ಗಿ ಬಂದು ಮೇಲೆ ಬೀಳುತ್ತದೆಂದು ಮೊದಲು ಹೆದರಿದೆ. ಆದರೆ ಆಗ ನನ್ನೊಳಗಿನಿಂದ ಭಯಯುತವಾದ ಭಾವನೆಯೊಂದು ಮೂಡಿಬಂತು. ಈ ಪುಟ್ಟ ಮರಿಗಳನ್ನು ಘಾಸಿಗೊಳಿಸುವ ಉದ್ದೇಶ ನನಗಿಲ್ಲ. ಒಂದು ವೇಳೆ ತಾಯಿ ಹುಲಿ ದಾರಿ ಬಿಟ್ಟರೆ ನಾನು ಹೊರಟು ಹೋಗುತ್ತೇನೆ ಎಂದು ಆಲೋಚಿಸಿದೆ. ನನ್ನ ಕಂಬಳಿ ಮತ್ತು ನೀರಿನ ಪಾತ್ರೆ ತೆಗೆದುಕೊಂಡೆ. ತಾಯಿ ಹುಲಿ ಗುಹೆಯ ಬಾಗಿಲಿನಿಂದ ಹಿಂದಕ್ಕೆ ಸರಿಯಿತು. ನಾನು ಹೊರನಡೆದೆ. ಬಾಗಿಲಿನಿಂದ ನಾನು ಹದಿನೈದು ಗಜಗಳಷ್ಟು ದೂರ ಹೋಗಿದ್ದಾಗ ತಾಯಿ ಹುಲಿ ತನ್ನ ಕಂದಮ್ಮಗಳನ್ನು ಕೂಡಿಕೊಳ್ಳಲು ಶಾಂತವಾಗಿ ಒಳನಡೆಯಿತು. ಇಂಥ ಅನುಭವಗಳು ಭೀತಿಯ ನಿಯಂತ್ರಣಕ್ಕೆ ನೆರವಾಗುತ್ತವಲ್ಲದೆ ಪ್ರಾಣಿಗಳು ಮತ್ತು ಮಾನವ ಜೀವಿಗಳ ನಡುವೆ ಇರುವ ಐಕಮತ್ಯದ ಇಣುಕು ನೋಟವನ್ನು ನೀಡುತ್ತವೆ. ಪ್ರಾಣಿಗಳು ಕ್ರೌರ್ಯ ಹಾಗೂ ಭೀತಿಯನ್ನು ಸುಲಭವಾಗಿ ಗ್ರಹಿಸಬಲ್ಲವು. ಆಗ ಅವು ಕೋಪಾವೇಶದಿಂದ ಆತ್ಮರಕ್ಷಣೆಗೆ ತೊಡಗುತ್ತವೆ. ಆದರೆ ಪ್ರಾಣಿಗಳು ಸ್ನೇಹವನ್ನು ಹೊಂದಿದಾಗ ಮಾನವರಿಗೆ ಸಹಾಯ ಹಾಗೂ ರಕ್ಷಣೆಯನ್ನು ನೀಡಬಲ್ಲವು. ಒಬ್ಬ ಮನುಷ್ಯ ಇನ್ನೊಬ್ಬನನ್ನು ಅಪಾಯದ ಸಮಯದಲ್ಲಿ ಕೈಬಿಡಬಹುದು. ಆದರೆ ಪ್ರಾಣಿಗಳಲ್ಲಿ ಈ ನೀಚ ಪ್ರವೃತ್ತಿ ತೀರಾ ಅಪರೂಪ. ಆತ್ಮರಕ್ಷಣೆಯ ಪ್ರವೃತ್ತಿಯು ಬಹುಶಃ ಎಲ್ಲ ಪ್ರಾಣಿಗಳಲ್ಲಿಯೂ ತುಂಬ ಬಲವಾಗಿರುತ್ತದೆ. ಆದರೆ ಪ್ರಾಣಿಗಳು ಮನುಷ್ಯರಿಗಿಂತಲೂ ಹೆಚ್ಚು ಸಮರ್ಪಣಾ ಭಾವನೆಯ ಪ್ರೀತಿಯನ್ನು ವ್ಯಕ್ತಪಡಿಸುತ್ತವೆ. ಅವುಗಳ ಗೆಳೆತನ ಆಲಂಬನಾಯೋಗ್ಯವಾದದ್ದು, ಅದು ಬೇಷರತ್ತಾದುದು. ಮಾನವರ ನಡುವಣ ಬಾಂಧವ್ಯಗಳು ಷರತ್ತುಗಳಿಂದ ತುಂಬಿರುತ್ತವೆ. ಅವು ನಮ್ಮ ಸುತ್ತಲೂ ಗೋಡೆಗಳನ್ನು ಕಟ್ಟಿಕೊಳ್ಳುತ್ತವೆ ಹಾಗೂ ಆತ್ಮದ ಜೊತೆಗಿನ ಸಂಪರ್ಕವನ್ನು ಹಾಗೆಯೇ ಇದರೊಂದಿಗಿನ ಸಾಹಚರ್ಯವನ್ನು ಕಳೆದುಕೊಳ್ಳುತ್ತೇವೆ. ಒಂದು ವೇಳೆ ಸೌಹಾರ್ದಯುತ ಸಹಬಾಳ್ವೆಗೆ ಅಗತ್ಯವಾದ ಸ್ವಭಾವಜನ್ಯ ಸಂವೇದನಾಶೀಲ ಗುಣವನ್ನ ಮರಳಿ ಪಡೆದದ್ದೇ ಆದರೆ ಹೆಚ್ಚು ಶ್ರಮವಿಲ್ಲದೆ ನಾವು ಸಾಕ್ಷಾತ್ಕಾರ ಪಡೆಯಬಹುದು. ಬೋಲೋ ಸಬ್ ಸಂತ್ ಕಿ ಜೈ.